ಹಾ, ಹೇಳ್ರಪ್ಪ, ಹೇಳ್ರ.
ನಮಸ್ತೆ ಸ್ನೇಹಿತರೆ, ಈ ಬುರುಡೆ ಮೀಡಿಯಾ ಊರುಫ್ ಸೂಟ್ಕೇಸ್ ಗ್ಯಾಂಗ್ನವರು ಏನೋ ಹೇಳ್ತಾ ಇದ್ದಾರೆ, ಕೇಳ್ಕೊಂಡ್ಬಿಟ್ಟು ಬನ್ನಿ.
ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ
ಬಂದಣೋ.
dharmasthala ಪ್ರಕರಣದಲ್ಲಿ ಮತ್ತೊಂದು ಮಹಾ ಎಕ್ಸ್ಕ್ಲೂಸಿವ್ ಅನ್ನು ನಿಮ್ಮೆದುರಿಗೆ ಇಡ್ತೀನಿ. ಆನೆಸ್ಟಾಗಿ ಹೇಳ್ತೀನಿ, ನಾವೇನು ಬೆನ್ನತ್ಕೊಂಡು ಹೋಗಿದ್ದ ವರದಿ ಇದಲ್ಲ.
ನಿನ್ ಯೋಗ್ಯತೆನೋ ನನಗ್ ಗೊತ್ತಿಲ್ವಾ?
ಮೊನ್ನೆ ನಮ್ಮ ಆಫೀಸ್ನಿಂದ ಇಲ್ಲೇ ಜನಾರ್ದನ್ ಹೋಟೆಲ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೆ ನಾನು. ದಾರಿಯಲ್ಲಿ ಅಚಾನಕ್ಕಾಗಿ ಸಿಕ್ಕವರೊಬ್ರು, dharmasthala ದ ವಿಷಯದಲ್ಲಿ ಅಷ್ಟೆಲ್ಲ ಮಾಡಿದ್ದೀರಿ, ಇವರು ಮೇ ತಿಂಗಳಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಉಗಿಸಿಕೊಂಡು ವಿಶ್ ಬಂದಂಥ ವಿಷಯನೇ ಹಾಕಿಲ್ವಲ್ಲ ನೀವು ಅಂದ್ರು.
ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ.
ನನಗೆ ಆಶ್ಚರ್ಯ, ಹೌದಾ, ಇದು ಯಾವಾಗ ಆಗಿತ್ತು?
ಹೌದಾ? ಅದಕ್ಕೋಸ್ಕರ ಮೂವತ್ತೇಳು ನಿಮಿಷದ ವಿಡಿಯೋ ಮಾಡೋ ಅವಶ್ಯಕತೆ ಏನಿತ್ತು? ಎರಡೇ ಡೈಲಾಗ್ ಅಲ್ಲಿ ಮುಗಿಸ್ಬೋದಿತ್ತಲ್ಲ. ನನಗೆ ಪೆಟ್ಕೆಲ್ಲ ಹಣ ಬಂದಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಿಲ್ಲ ಅಂತ ಹೇಳಿದ್ರೆ ಮುಗ್ದೇ ಹೋಗಿತ್ತು. ಕೇಲ್ ಖತಮ್, ನಾಟಕ ಬಂದ್. ಏನಂತೀರಾ ಸ್ನೇಹಿತರೆ? ಕಾಮೆಂಟ್ ಮಾಡಿ.